ಹಾಯ್ ಲೈಕಾ, thanks madam. Hi, ಇದು ಪಾರ್ಟ್ 2 ವಿಡಿಯೋ ಆಗಿರುತ್ತೆ, ಎಲ್ಲ ಸ್ಕಿಪ್ ಮಾಡ್ದೇನೆ ನನ್ನ ವಿಡಿಯೋ ನೋಡಿ. ಹಾಯ್, ಎಲ್ಲ ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟು ಡ್ಯೂಟಿಗೆ ಜಾಯ್ನ್ ಆಗಿಬಿಟ್ಟಿದ್ದಾರೆ ಕಿಚನ್ ಡಿಪಾರ್ಟ್ಮೆಂಟ್ಗೆ. ಎಲ್ಲರೂ ಅಡುಗೆದಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಅಕ್ಕ, ಅಮ್ಮ, ಚಿಕ್ಕಮ್ಮ ಅವರೆಲ್ಲ. ಸೊ ಬೆಳಗ್ಗೆ 3 ಗಂಟೆಗೆ ಎದ್ಬಿಟ್ಟಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು, ಆದರೂ ಒಂದು ವೀಡಿಯೋ ಇರಲಿ ಅಂತ ಕ್ಯಾಪ್ಚರ್ ಮಾಡಿಕೊಂಡೆ. ಬೆಳಗ್ಗೆ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು ಅಣ್ಣ ತಮ್ಮ ಇಬ್ಬರೂ ಜರಿ ಜರಿ ಪಂಚೆ, ಅಂಗಿ, ಶಲೆ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ಸೇಮ್ ಮದುವೆ ಗೆಟಪ್ಪೆ ಅಲ್ವಾ? ಹೌದು. ಸೊ ಮದುವೆಲಿ ಯಾವ ಥರ ಎಲ್ಲ ಮಾಡ್ತಾರೋ ಅದೇ ಥರನೇ ಶಾಸ್ತ್ರ ಮಾಡೋದು, ಸ್ವಲ್ಪ ಸ್ವಲ್ಪ ಮಿಸ್ಸಿಂಗ್ ಅಷ್ಟೇ. ಈ ಮುದ್ರೆ ವರ್ಷ ಕಾರ್ಯಕ್ರಮ ಮಾಡ್ತಿರೋದು ಎಲ್ಲಪ್ಪ ಅಂದರೆ ನಮ್ಮ ದಾವಣಗೆರೆಯಲ್ಲಾಗಿರುವಂಥ ಶಾಮನೂರಲ್ಲಿ. ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ತಿರುಪತಿ ತಿಮ್ಮಪ್ಪ. ಸೊ ನಾವು ಅಷ್ಟು ದೂರ ನಡೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಇರೋ ಶಾಮನೂರು ಆಂಜನೇಯಂಗೆ ನಡ್ಕೊತೀವಿ. ಅದು ಇವಾಗ ನಮ್ಮ ಮನೆ ದೇವರು. ಇವಾಗೆಲ್ಲ ಶಾಸ್ತ್ರ ಮುಗಿಸ್ಕೊಂಡು ನಾವು ವೆಹಿಕಲ್ಸ್ನ ಮಾಡಿದ್ವಿ, ಸೊ ಅದರಲ್ಲಿ ಹೋಗ್ತೀವಿ. ನೋಡಿ, ನಾನು ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದೀನಿ. ಇದು ನಮ್ಮ ದಾವಣಗೆರೆಯಲ್ಲಿ ಅರುಣೋದಯ ಕಲೆಕ್ಷನಲ್ಲಿ ಪರ್ಚೇಸ್ ಮಾಡಿರುವ ಡ್ರೆಸ್, ತುಂಬ ಕ್ಯೂಟಾಗಿದೆ. ಇವಾಗಂತೂ ನಮ್ಮ ಪಪ್ಪಂಗೆ ಹಶ್ವಾಗ್ಬಿಟ್ಟಿದೆ, ಯಾಕಂದರೆ ಮಧ್ಯಾಹ್ನ ಊಟ ಹಾಕೋದು, ಅಲ್ಲಿವರೆಗೂ ಹಾಕಲ್ಲ ಬೆಳಗ್ಗೆ ಊಟನೂ, ಅದಕ್ಕಾಗಿ ಊಟ ಮಾಡ್ತಾ ಇದ್ದಾರೆ. ಇವರು ಇನ್ಮೇಲೆ ಯಾರ ಕಾಲಿಗೂ ಬೀಳಂಗಿಲ್ಲ, ಯಾಕಂದರೆ ಇದೇ ಲಾಸ್ಟ್ ಅಪ್ಪ ಅಮ್ಮನ ಕಾಲಿಗೆ, ಹಿರಿಯರ ಕಾಲಿಗೆಲ್ಲ ಬಿದ್ದುಬಿಟ್ಟು ಇವಾಗಲೇ ಆಶೀರ್ವಾದ ತಗೋತಾರೆ. ಇನ್ನು ಮಿಕ್ಕಿದ ಟೈಮಲ್ಲಿ ಅವ್ರು ಯಾರ ಕಾಲಿಗೂ ಬೀಳಂಗಿಲ್ಲ. ಅವ್ರ ಕಾಲಿಗೆ ಎಷ್ಟೇ ದೊಡ್ಡವರಾಗಿರಲಿ ಇವರಿಬ್ಬರು ಕಾಲಿಗೂ ನಾವು ಬೀಳಬೇಕು. ಅದು ಯಾಕೆಂದರೆ ಅವರು ದೇವರು ಅಂತ ನಾವು ಭಾವಿಸ್ತೀವಿ ಇನ್ಮೇಲೆ, ಅದಕ್ಕೋಸ್ಕರ. ನೋಡಿ, ಇವಾಗ ಎಲ್ಲ ಹೊರಡ್ತಾ ಇದ್ದೀವಿ ನಾವು. ವೆಹಿಕಲ್ಸ್ನ ಮಾಡಿದ್ದೀವಿ ಹೊರಡೋಕ್ಕೆ. ಸೊ ಫಸ್ಟು ಎಲ್ಲ ಹೊರಡೋಕ್ಕಿಂತ ಮುಂಚೆ ನಾವು ನಮ್ಮೂರು ಆಂಜನೇಯ ಟೆಂಪಲ್ಗೆ ಹೋಗ್ತೀವಿ ಅಂತ ಎಲ್ಲ ವೀಡಿಯೋದಲ್ಲಿ ಹೇಳಿದ್ದೀನಿ. ಸೊ ಇವಾಗಲೂ ಕೂಡ ಅಲ್ಲಿಗೇನೆ ಹೋಗ್ತಾ ಇದ್ದೀವಿ. ಸೊ ಎಲ್ಲ ಅಡುಗೆ ಎಲ್ಲ ಗಾಡೀಲಿ ಹಾಕ್ಬಿಟ್ಟಿದ್ದೀವಿ. ನೋಡಿ ನನ್ನ ಔಟ್ಫಿಟ್ ಹೇಗಿದೆ ಅಂತ ನೋಡಿ. ಇದೇ ನಮ್ಮ ಆಂಜನೇಯ ಟೆಂಪಲ್. ಇದು ಕರ್ಗಲ್ಲು ಅಂತ ಕರೀತಾರೆ. ನಾವೆಲ್ಲ ಸಿಸ್ಟರ್ಸ್ ಮಾತಾಡಿಕೊಂಡ್ರೆ ಡ್ರೆಸ್ ಪರ್ಚೇಸ್ ಮಾಡೋದು, ಬಟ್ ನನಗೆ ಕಲರ್ ಮ್ಯಾಚ್ ಆಗಿಲ್ಲ ಅಷ್ಟೇ. ಆ್ಯಂಡ್ ಫಿಟ್ಟಿಂಗ್ ಚೆನ್ನಾಗಿದೆ. ಈಗ ದೇವಸ್ಥಾನಕ್ಕೆ ಪೂಜೆ ಮಾಡ್ಸೋಕೆ ಬಂದಿದ್ದೀವಿ. ಸೊ ಪೂಜೆ ಮಾಡಿಸ್ಕೊಂಡು ಇನ್ನೇನು ಹೊರಡ್ತೀವಿ.
ನೀರಿನ ಆಟ.
ಮಾತಾಡ ಬಿಡು.
ಹಿಂದ್ಗಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿರೋದು ಕಾರಣದಿಂದ ನಾನು ಮುಂದ್ಗಡೆನೇ ಕೂತ್ಕೋತಾ ಇದ್ದೀನಿ, ಯಾಕಂದರೆ ನನಗೆ ಸ್ವಲ್ಪ ಹುಷಾರು ಬೇರೆ ಇಲ್ಲ, ಅದಕ್ಕೋಸ್ಕರ. ನಾವು ಕಾರು ಮತ್ತು ಟ್ಯಾಕ್ಟರಿ ಮತ್ತು ಒಂದು ಆಟೋ, ಸುಮಾರು ಬೈಕ್ಸ್ ಎಲ್ಲ ಇದ್ವು. ಸೊ ಯಾರ್ಯಾರಿಗೆ ಯಾವ್ದ್ಯಾವ್ದ್ರಲ್ಲಿ ಕಂಫರ್ಟಬಲ್ ಫೀಲ್ ಆಗುತ್ತೋ ಸೊ ಅವರೆಲ್ಲ ಅದರಲ್ಲೇ ಹೋದರು. ನಾನು ಟ್ಯಾಕ್ಟ್ರಿಲೇ ಮುಂದ್ಗಡೆ ಕೂತ್ಕೊಂಡಿದ್ದೀನಿ ನೆರಳಿಗೆ. ಎಲ್ಲ ಬಿಸಿಲಿಗೆ ವೇಲೆಲ್ಲ ಹೊತ್ಕೋತವ್ರೆ, ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇವಾಗ. ಇವಾಗ ಶಾಮನೂರು ಆಲ್ಮೋಸ್ಟ್ ಬಂತು. ಹೈಮೆ ಫುಲ್ ಪ್ಯಾಕಪ್, ಯಾಕಂದರೆ ಕೋಲ್ಡ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಎಲ್ಲರೂ ಟ್ಯಾಕ್ರಿನ ಇಳ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಎಲ್ಲರೂ. ಸೊ ಇನ್ನೂ ಹಿಂದ್ಗಡೆ ತುಂಬ ಜನ ಇಳಿತಾನೆ ಇದ್ದಾರೆ, ಇಳ್ದಿಲ್ದವ್ರು ಮಾತ್ರ ಬರ್ತಾ ಇರೋದು. ನೋಡಿ ಎಷ್ಟೊಂದು ಜನ ಬಂದ್ಬಿಟ್ಟಿದ್ದಾರೆ. ನೋಡಿ ನಮ್ಮ ಬಜರಂಗ್ ಬಲಿ ಹೆಂಗೆ ನಿಂತ್ಕೊಂಡಿದ್ದಾರೆ. ಸೊ ಯಾರೆಲ್ಲ ದಾವಣಗೆರೆಯಲ್ಲಿ ನನ್ನ ಬ್ಲಾಗ್ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಶಾಮನೂರು ಯಾರ್ದಾಗಿರುತ್ತೆ, ದಾವಣಗೆರೆ ಯಾರ್ದಾಗಿರುತ್ತೆ, ಸೊ ಅವರೆಲ್ಲ ಕಮೆಂಟ್ ಮಾಡಿ ನಾನು ಈ ದೇವಸ್ಥಾನಕ್ಕೆ ಹೋಗಿದ್ದೀವಿ ಅಂತ. ನನ್ನ ವಿಡಿಯೋ ಯಾರಿಗೆಲ್ಲ ದಾವಣಗೆರೆಯವ್ರಿಗೆ ರೀಚ್ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗಲಿ. ಸೊ ಅದಕ್ಕೆ ನೋಡಿ ಇವಾಗ ಒಳಗಡೆ ಬಂದ್ವಿ, ಕೂತ್ಕೊಂಡಿದ್ದಾರೆ ಅಣ್ಣ ತಮ್ಮ ಇಬ್ಬರು. ನನಗೆ ಹುಷಾರಿಲ್ವಲ್ಲ, ಕಾಲು ಹೊಡ್ತಾ ಬಂದಿತ್ತು. ಸೊ ಅದಕ್ಕೆ ದಾರ ಕಟ್ಟಿಸ್ಕೊತಾ ಇದ್ದೆ. ಇವಾಗ ಇನ್ನೇನು ಆಲ್ಮೋಸ್ಟ್ ಪೂಜೆ ತಯಾರಿ ನಡೀತಾ ಇದೆ. ಹೇಗೆಲ್ಲ ಮುದ್ರೆ ಓಡಿಸೋದು, ಹೇಗೆಲ್ಲ ಫಸ್ಟು ಸ್ಟಾರ್ಟಿಂಗ್ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ ನೀವೇ ನೋಡ್ಬೋದು. ಸ್ಮೈಲು ಇವಾಗ ಅಣ್ಣಂದು, ಇನ್ನು ಸ್ವಲ್ಪ ಹೊತ್ತಿಗೆ ಗೊತ್ತಾಗುತ್ತೆ, ಅಳ್ತಾನೆ ನಮ್ಮ ಅಣ್ಣ ಪಾಪ. ಇದು ರೂಮು ಸ್ವಲ್ಪ ಚಿಕ್ಕದ್ರಿರೋದ್ರಿಂದ ಸ್ವಲ್ಪ ಜನ ಮಾತ್ರ ಕೂತ್ಕೊಂಡಿದ್ದಾರೆ. ಇನ್ನು ಮಿಕ್ಕಿದವರೆಲ್ಲ ಪಕ್ಕದಲ್ಲಿ ಚೌಟ್ರಿ ಇದೆ, ಸೊ ಅಲ್ಲಿ ಇದೆ, ಎಲ್ಲರೂ ರೆಸ್ಟ್ ಮಾಡ್ತಾ ಇದ್ದಾರೆ. ಇವಾಗ ಇಲ್ಲಿ ಎಷ್ಟು ಜನ ಕೂತ್ಕೊಳಕ್ಕಾಗುತ್ತೋ ಅಷ್ಟು ಜನ ಮಾತ್ರ ಕೂತ್ಕೊಂಡಿರೋದು. ಈ ನಡುವೆ ಅಂತೂ ಸಿಕ್ಕಾಪಟ್ಟೆ ಫಂಕ್ಷನ್ ಮಾಡಿಬಿಟ್ಟಿದ್ವಿ, ಎಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಎಡಿಟ್ ಮಾಡಿ ವೀಡಿಯೋ ಪೋಸ್ಟ್ ಮಾಡೋಕ್ಕೆ ಟೈಮ್ ಸಾಲ್ತಾ ಇಲ್ಲ. ಆ್ಯಂಡ್ ಆದಷ್ಟು ಬೇಗನೆ ಎಲ್ಲ ವೀಡಿಯೋನು ನಾನು ಅಪ್ಡೇಟ್ ಮಾಡ್ತೀನಿ ಅಂತ ಎಲ್ಲರಿಗೂ ಕೇಳ್ಕೊತೀನಿ. ಇವಾಗ ಪೂಜೆ ಮಾಡಿದ್ರಲ್ಲ, ಅದು ಅಚ್ಚು ಅಂತ ಕರೀತಾರೆ, ಇದಕ್ಕೆ ಅಚ್ಚು ಅಂತಾರೆ. ಇವಾಗ ನೋಡಿ ಎಲ್ಲ ಬೆಂಕಿ ಹಾಕಿ ಕೆಂಡ ಮಾಡಿದ್ದಾರೆ, ಅದನ್ನು ಕಾಯಿಸ್ಬಿಟ್ಟು ಇವ್ರಿಗೆ ಆ ಮುದ್ರೆನ ಓಡಿಸೋದು. ನೋಡಿ ಇವೆಲ್ಲ ಅಣ್ಣ ತಮ್ಮ ಇಬ್ರಿಗೂ ನಾಮ ಹಚ್ತಾ ಇದ್ದಾರೆ. ಫಸ್ಟು ನಮಗಂತೂ ಭಯನೇ ಆಗೋಗ್ಬಿಟ್ಟಿತ್ತು, ಹೇಗಪ್ಪ ಏನಪ್ಪ ಅಂತ. ಯಾಕಂದರೆ ನಮ್ಮ ಅಪ್ಪಾಜಿ ಚಿಕ್ಕಪ್ಪರ ಕಾಲದಲ್ಲಿ, ಅಜ್ಜರ ಕಾಲದಲ್ಲಿ ಈ ಥರ ಮುದ್ರೆನ ಓಡಿಸಿರ್ತಾರೆ, ಅವರು ನೋಡಿರ್ತಾರೆ ಲೈವಲ್ಲಿ.
ಸ್ಮೈಲ್ ಮಾಡ್ತದ ಹೆದರಿಕೆ ಒಳಗೆ.
ನಾವು ಇದೇ ಫಸ್ಟು ನೋಡ್ತಾ ಇರೋದು, ಮುದ್ರೆ ಅಂದರೆ ಏನು, ಅವ್ರಿಗೆ ಈ ಥರನೂ ಮುದ್ರೆ ಮಾಡ್ತಾರಾ, ಹಿಂಗಿರುತ್ತಾ ಅಂತ ನಾವು ಇದೇ ಫಸ್ಟು ನೋಡ್ತಾ ಇರೋದು.
ಅಂಜು ಅಂಜು, ಸ್ಟ್ರೈಟ್ ಆಗಿ ನೋಡು.
ಅಣ್ಣಂಗೆ ತಮ್ಮಂಗೆನೇ ಮಾಡ್ತಾ ಇರೋದು. ಚಿಕ್ಕ ಕೈ ಸುಟ್ರೇನೆ ಹಿಂಗೆ ಅನ್ಸ್ಬಿಡುತ್ತೆ ನಮಗೆ.
ಕಾವಿಲಿ ಬೆಂಕಿ ಕಾಯಿಸ್ಬಿಟ್ಟು ಆ ಮುದ್ರೆ ಓರಿಸ್ತಾರೆ ಅಂತಂದರೆ ನೋಡೋಕ್ಕೆ ಭಯ ಆಗ್ಬಿಡ್ತು. ಅದಕ್ಕೋಸ್ಕರನೇ ಹೇಳಿದ್ದು, ನನ್ನ ವೀಡಿಯೋನ ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಎಲ್ಲ ಮೂಮೆಂಟ್ಸನ್ನು ನೀವು ಎಂಜಾಯ್ ಮಾಡ್ಕೊತಾನೆ ನೋಡಬೇಕು ಅಂತ ಕೇಳ್ಕೊತೀನಿ. ನೋಡಿ ಯಾವ ಥರ ಗಂಧ ಹಚ್ತಾ ಇದ್ದಾರೆ ಅಂತ. ನೋಡಿ, ಅವನಿಗೂ ಹಚ್ಚಿದಿಲ್ಲ, ಸೊ ಇವಾಗ ಹಚ್ತಾ ಇದ್ದಾರೆ. ಹೆಂಗೆ ಕಾಯಿಸ್ತಾ ಇದ್ದಾರೆ ಅಪ್ಪ, ಫುಲ್ ರೆಡ್ ಆಗಿಬಿಟ್ಟಿದೆ ಅದು. ಅವನಿಗೆ ಕಣ್ಣು ಕ್ಲೋಸ್ ಮಾಡಿ ಎಲ್ಲರೂ ದೇವ್ರನ್ನ ಸ್ಮರಣೆ ಮಾಡ್ತಾ ಇದ್ದೀವಿ. ಗೋವಿಂದ ಗೋವಿಂದ, ರಾಮ್ ರಾಮ್ ಗೋವಿಂದ. ರಾಮ್ ರಾಮ್ ಗೋವಿಂದ ಗೋವಿಂದ. ನೀರಲ್ಲಿ ಹಾಕಿದ ತಕ್ಷಣ ಹಂಗೆ ಚುರ್ಸ್ ಅಂದ್ಬಿಡ್ತು, ಅಷ್ಟು ಫುಲ್ಲು ರೆಡ್ ಆಗೋ ತನಕ ಕಾದ್ಬಿಟ್ಟಿದೆ. ನಮ್ಮ ಅಣ್ಣಂಗೆ ಆಗಲೇ ಫುಲ್ ನರ್ವಸ್ ಆಗಿಬಿಟ್ಟಿದ್ದ. ಇವಾಗ ಅವನಿಗೂ ಕಣ್ಣು ಕ್ಲೋಸ್ ಮಾಡಿದ್ದಾರೆ. ದೇವ್ರಿಗೆ ಎದುರುಗಡೆನೇ ಇದು ಮಾಡ್ತಿರೋದು.
ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ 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 ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ ಗೋವಿಂದ. ಕಣ್ಣ ನೀರು ಬಂದ್ವು.
ಗೋವಿಂದ ರಾಮ್ ರಾಮ್ ಗೋವಿಂದ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ.
ನೋಡಿ, ನಮ್ಮ ಅಣ್ಣನ ಕಣ್ಣಲ್ಲಿ ನೀರೇ ಬಂದ್ಬಿಟ್ವು. ಇವಾಗ ಅವರು ಹೇಳ್ತಾರೆ, ಇನ್ಮೇಲಿದ್ದ ಕೆಟ್ಟದಾಗಿ ಮಾತಾಡಂಗಿಲ್ಲ, ಕೆಟ್ಟದಾಗಿ ನಡವಳಿಕೆ ಮಾಡಂಗಿಲ್ಲ, ಸಿಗರೇಟ್ ಸೇದೋದಾಗ್ಲಿ ಕುಡಿಯೋದಾಗ್ಲಿ, ಶನಿವಾರ ವಾರ ದಿನ ಮಾತ್ರ ಕರೆಕ್ಟಾಗಿ ನಡ್ಕೋಬೇಕು, ಅಲ್ಲಿ ಏನು ನಾನ್ ವೆಜ್ ಆಗಲಿ ತಿನ್ನೋ ಆಗಿಲ್ಲ, ಅದೇ ಥರನೇ ಎಲ್ಲ ಹೇಳ್ತಾ ಇದ್ದಾರೆ ಅವರಿಗೆ. ನಾಲ್ಗೆ ಮೇಲೆ ಉದ್ದಿನ ಕಡ್ಡಿ ತಗೊಂಡು ಓಂ ಅಂತ ಬರಿತಾ ಇದ್ದಾರೆ. ನೋಡಿ, ಈ ಥರನೂ ಒಂದು ಶಾಸ್ತ್ರ ಇರುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ನೋಡಿ ಹೆಂಗೆ ಕಾಣ್ತಾ ಇದ್ದಾರೆ. ಫಸ್ಟು ಸೋದ್ರ ಮಾವರೇ ಪೂಜೆ ಮಾಡಬೇಕು, ಅದಕ್ಕೋಸ್ಕರ ನಮ್ಮ ಮಾಮನೇ ಪೂಜೆ ಮಾಡ್ತಾ ಇದೆ. ನೋಡಿ ಯಾವ ಥರ ಎಲ್ಲ ಇದೆ ಈ ಮುದ್ರೆ ಒರೆಸೋ ಕಾರ್ಯಕ್ರಮ ಅಂತ ಅಂದರೆ ನೀವೇ. ಇವಾಗ ಅಪ್ಪಾಜಿ ಅಮ್ಮಂಗೆ ಇವರು ಗುರುಗಳು ಹೇಳ್ತಾ ಇದ್ದಾರೆ, ಯಾವ ವಾರ ಅವ್ರನ್ನ ಊರಲ್ಲಿ ಕಳಿಸ್ಬೇಕು, ಯಾವ ವಾರ ದೇವ್ರಿಗೆ ಕಳಿಸ್ಬೇಕು, ಯಾವ ವಾರ ನಾವು ದೇವ್ರನ್ನ ಇಲ್ಲಿ ಕಳಿಸ್ಬೇಕು ಅಂತ ಎಲ್ಲ ಹೇಳ್ತಾ ಇದ್ರು. ಸೊ ಅವರು ಕೇಳಿಸ್ಕೊತಾ ಇದ್ರು. ಸೊ ನಾನು ಕೂಡ ಪೂಜೆ ಮಾಡ್ತಾ ಇದ್ದೀನಿ ಅವ್ರಿಗೆ. ನಾನಂತೂ ತುಂಬಾ ಚೇಷ್ಟೆ ಮಾಡ್ತಾ ಇದ್ದೆ, ಅಣ್ಣಾರ್ಗೆ ತಮ್ಮನಿಗೆ ಜಾಡ್ಸೆಲ್ಲ ಹೊಡಿತಾ ಇದ್ದೆ, ಯಾಕಂದರೆ ಅವ್ರು ಅಷ್ಟು ಕಾಟ ಕೊಡೋರು ನಮಗೆ. ಇವಾಗ ಹಂಗೆಲ್ಲ ಮಾಡಂಗಿಲ್ಲ, ಇನ್ಮೇಲೆ ದೇವ್ರ ಥರ ಅವರು. ಆದರೂ ಅವ್ರನ್ನ ಮಾತ್ರ ನನಗೆ ತೀಟೆ ಮಾಡ್ಬೋದು, ನಾನು ಮಾತ್ರ ಅವ್ರಿಗೆ ಮಾಡಂಗಿಲ್ಲ. ಹೋಗಲೇ ಬಾರಲೇ ಅಂತ ಕೂಡ ಕರೆಯಂಗಿಲ್ಲ. ನೋಡಿ, ಇದು ಶಾಮನೂರು ಆಂಜನೇಯ ಟೆಂಪಲ್ ಎಷ್ಟು ಚೆನ್ನಾಗಿದೆ.
ಇದು ಅಲ್ಲೇ ಶಿವಪ್ಪನ ದೇವಸ್ಥಾನ. ಇವಾಗ ಅಲ್ಲಿ ಎಲ್ಲ ರಿಲೀಫ್ ಮಾಡಿ ಕೂತ್ಕೊಂಡು ಅವ್ರಿಗೆ ಏನೇನು ಹಾಕಿದ್ರು ಎಲ್ಲದನ್ನು ತೆಗೆದ್ಬಿಟ್ಟು, ದುಡ್ಡು ಎಲ್ಲ ಹಾಕಿರ್ತಾರಲ್ಲ, ಎಲ್ಲ ತೆಗೆದ್ಬಿಟ್ಟು ಅಲ್ಲೇ ಕ್ಲೀನ್ ಮಾಡಿ ಇವಾಗ ಅಲ್ಲೇ ಶಾಮನೂರಲ್ಲೇ ಒಂದು 5 ಮನೆಗೆ ನೀಡಿಸ್ಕೊಂಡು ಬರಬೇಕು. ಇವಾಗ 5 ಮನೆಗೆ ಇವರು ಅಲ್ಲೇ ನೀಡಿಸ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಎಷ್ಟು ವಯಸ್ಸಾಗಿದ್ರು ಪರವಾಗಿಲ್ಲ, ಅವ್ರು ಇವ್ರ ಕಾಲಿಗೆ ಬೀಳಲೇಬೇಕು.
ಅಸಿಸ್ಟೆಂಟ್.
ನನಗೆ ನಿಶಕ್ತಿ ಆಗಿಬಿಟ್ಟಿತ್ತು, ತಲೆ ಸುತ್ತೋಗಿ ಬಿದ್ದೋಗ್ಬಿಟ್ಟೆ. ಸೊ ಏಕೆಂದರೆ ಬೆಳಗ್ಗೆ ಊಟ ಮಾಡಿದ್ದಿಲ್ಲ, ಅದಕ್ಕೋಸ್ಕರ. ನನಗೆ ಊಟ ಮಾಡಿಲ್ಲ ಅಂತಂದರೆ ಫುಲ್ಲು ಹೆಡ್ ಪೇನ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಅಲ್ಲೇ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಮಾತ್ರೆ ತೊಗೋತಾ ಇದ್ದೆ. ನನಗಂತೂ ಮಾತ್ರೆ ತೊಗೋಬೇಕು ಅಂತಂದರೆ ಈ ಅಪ್ಪ ಆಗೋದೇ ಇಲ್ಲ. ಇಂಜೆಕ್ಷನ್ ಮಾಡಿಸ್ಕೊ ಅಂತಂದರೆ ಮಾಡಿಸ್ಕೊಂಡ್ಬಿಡ್ತೀನಿ, ಆ್ಯಂಡ್ ಮಾತ್ರೆ ಗೀತ್ರೆ ತೊಗೋಬೇಕು ಅಂತಂದರೆ ನನ್ನ ಕೈಲಿ ಸಾಧ್ಯನೇ ಇಲ್ಲ. ಆದರೂ ಎಲ್ಲರೂ ತಿಪ್ಪರ್ಲಾಗ ಹೊಡೆಸ್ಕೊಂಡು 4 ಮಾತ್ರೆ ನುಂಗಿಸ್ಬಿಟ್ರು ನನ್ನ ಹತ್ರ. ಒಂದು ಮಾತ್ರೆ ನುಂಗಕ್ಕೆ ಅಳ್ತೀನಿ, ಅದರಲ್ಲಿ 4 ಮಾತ್ರೆ ನುಂಗ್ಬಿಟ್ಟೆ. ಸ್ವಲ್ಪ ಎಲ್ಲ ಮಾತ್ರೆ ನುಂಗ್ಬಿಟ್ಟು ನಾನು ಅಲ್ಲೇ ಚೌಟ್ರಿಲಿ ಊಟದ ಹಾಲಲ್ಲೇ ಸ್ವಲ್ಪ ರೆಸ್ಟ್ ಮಾಡಿಕೊಂಡೆ. ಆವಾಗ ಸ್ವಲ್ಪ ಹುಷಾರಾಯಿತು. ಆರಾಮದಿಯಾ? ಪುಂಗಿದಾಸ ಪುಂಗಿದಾಸ ದಾಸ ದಾಸ ವಂಶದು. ಹುಷಾರಿಲ್ಲ ಅಂತ ಅಷ್ಟೊಂದು ಬಿತ್ಕೊಂಡಿದ್ದೆ. ಇವಾಗ ಎಷ್ಟು ಚೇಷ್ಟೆ ಮಾಡ್ತಾ ಇದ್ದೀನಿ ನಾನು ಅಣ್ಣಂಗೆ ತಮ್ಮಂಗೆ. ಇಬ್ಬರ ಜೊತೆ ಫೋಟೋ ತಕೊಂಡು ಊಟ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಊಟ ಬಡಿಸೋಣ ಅಂತ ಬರ್ತಾ ಇದ್ದೀನಿ. ನೋಡಿ ನೋಡಿ, ಗೋಧಿ ಹುಗ್ಗಿ, ಅನ್ನ ಸಾಂಬಾರ್, ಪಲ್ಯ, ಉಪ್ಪಿನಕಾಯಿ, ಉಪ್ಪು, ನೀರು ಇಷ್ಟೆಲ್ಲ ತಿಂತಾವ್ರೆ. ನಾನು ಮಾತ್ರೆ ತೊಗೋಬೇಕಿತ್ತಲ್ಲ, ಆವಾಗಲೇ ಸ್ವಲ್ಪ ತಿಂದ್ಕೊಂಡು ಸ್ವಲ್ಪ ಹಾಲು ಕುಡಿದು ಮಾತ್ರೆ ತೊಗೊಂಡೆ. ನೋಡಿ ನಮ್ಮ ಅಣ್ಣನ ಮಗಳು ರೇಣು ಅಂತ ಅವಳ ಹೆಸರು. ನೋಡಿ ಇವಾಗ ಊಟ ಮಾಡ್ತಾವಳೆ ನಮ್ಮ ಅಕ್ಕ. ಇವ್ರದ್ದೆಲ್ಲ ಲಾಸ್ಟ್ ಪಂಕ್ತಿ. ಎಲ್ಲ ಊಟ ಬಡಿಸ್ಬಿಟ್ಟು ಸ್ವಲ್ಪ ಕ್ಯಾಮೆ ಗೀಮೆ ಎಲ್ಲ ಮಾಡಿಬಿಟ್ಟು ನೋಡಿ ಇವಾಗ ಹೊರಡ್ತಾ ಇದೀವಿ ಊರಿಗೆ. ನೀರು ಸಪ್ಲೈ ಮಾಡುವ ಪಾರ್ವತಿಗೆ ನೀರು ಕುಡಿಯುವ ಮಹಾನ್ ವ್ಯಕ್ತಿಗೆ. ಇವಾಗಲೇ ನೋಡಿ ಎಂಟರ್ಟೈನ್ಮೆಂಟ್ ಅಂತ ಸ್ಟಾರ್ಟ್ ಆಗೋದು. ಊರ್ ಮಧ್ಯ ಆಂಜನೇಯ ಗುಡಿ ಬರೋ ತನ 5 ಸರಿ ಮೇಣ ಅಂತ ಮಾಡ್ತಾರೆ. ಸೊ ನೋಡಿ ಅದು ಯಾವ ಥರ ಎಲ್ಲ ಮಾಡ್ತಾರೆ ಅಂತ. ಎಲ್ಲರೂ ನಾವು ಎಷ್ಟು ಜನ ಹೋಗಿದ್ವಿ ಎಲ್ಲರೂ ಕೂಡ ಊರ ಮುಂದೆ ನಿಂತ್ಕೊಂಡು ನೋಡ್ತಾ ಇದ್ವಿ. ಬೆಲ್ಲ, ಬಾಳೆಹಣ್ಣು, ಕೊಬ್ಬರಿ ಮತ್ತು ಈರುಳ್ಳಿ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ನೋಡಿ ನೆಕ್ಸ್ಟ್ ಏನೆಲ್ಲ ಮಾಡ್ತಾರೆ ಅಂತ.
ನೋಡಿದ್ರಲ್ಲ ಯಾವ ಥರ ಮಾಡ್ತಿದ್ದಾರೆ ಅಂತ. ಇದನ್ನು 5 ಟೈಮ್ ಮಾಡ್ತಾರೆ. ಅದೇ ಥರ ಅದನ್ನು ಕೇಕೆ ಹೊಡ್ಕೊಂತ ಬೆಲ್ಲ ಕಚ್ಕೊತಾರೆ. ಯಾರು ಫಸ್ಟ್ ಕಚ್ಕೋತಾರೆ ಅನ್ನೋದೇ ಟಾಸ್ಕ್ ಇದು. ಇವಾಗ ಮೇಣ ಎಲ್ಲ ಮುಗೀತು. ಇವಾಗ ಗುಡಿಗೆ ಬಂದು ಸ್ವಲ್ಪ ಪೂಜೆ ಮಾಡಿಸ್ಕೊಂಡು, ಏನಕ್ಕೆಪ್ಪ ಅಂತಂದರೆ ಹಾರ ತೊಗೊಂಬಂದಿದ್ವಿ, ಹಾರ ಹಾಕ್ಬಿಟ್ಟು ಹಾಗೆ ಹೊಸದು ಜಾಕ್ಟೆ ಬನವಾಸೆ ತೊಗೊಂಬಂದಿದ್ದೀವಿ ಅಲ್ವಾ, ಅದನ್ನು ಇಟ್ಟು ಪೂಜೆ ಮಾಡಿಸ್ಬೇಕು. ಇದೇ ಜಾಕ್ಟೆ ಬನವಾಸೆ ನಮ್ಮ ಮನೆ ದೇವರು. ಇದನ್ನು ಇಟ್ಬಿಟ್ಟು ಆಂಜನೇಯ ಗುಡಿಲಿ ಪೂಜೆ ಮಾಡಿಸ್ಕೊಂಡು ಇವಾಗ ನಮ್ಮ ಮನೆಗೆ ತೊಗೊಂಡು ಹೋಗೋಕ್ಕಿಂತ ಮುಂಚೆ ನಮ್ಮ ಊರಲ್ಲಿ 5 ಜನ ಅವ್ರ ಮನೆಗೆ ಹೋಗ್ಬಿಟ್ಟು ನೀಡಿಸ್ಕೊಂಬರ್ತಾರೆ. ಸೊ ಆ ವಿಡಿಯೋನ ಹಾಕಿದ್ದೀನಿ ನೋಡಿ.
ಗೋವಿಂದ ಗೋವಿಂದ.
ಇಬ್ಬರು ತಮ್ಮಂಗ ದೃಷ್ಟಿಯಾಗಿ ಬಿಟ್ಟಿದೆ ಅಂತ ಹೇಳ್ಬಿಟ್ಟು ನಿವಾರಿಸ್ತಾ ಇದ್ದಾರೆ ಇಬ್ಬರು ಅಕ್ಕಂದಿರು. ಊರೆಲ್ಲ ಆಡ್ಕೊಂಬಂದಿದ್ದಾರೆ ಅಂತ ಹೇಳ್ಬಿಟ್ಟು ದೃಷ್ಟಿ ತೆಗಿತಾ ಇದ್ದಾರೆ. ನನಗೂ ಹುಷಾರಿದ್ದಿಲ್ವಲ್ಲ, ಸೊ ನನಗೂ ದೃಷ್ಟಿ ತೆಗಿತಾ ಇದ್ದಾರೆ ನಮ್ಮ ಅತ್ತೆ. ನೋಡಿ, ತುಂಬಾ ಕಣ್ಣು ಬಿಟ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ನನಗೆ ಹುಷಾರಿದ್ದಿಲ್ಲ ಬೆಳಗ್ಗೆನೆ. ಇಲ್ಲಿಗೆಲ್ಲ ದೃಷ್ಟಿ ಕಾರ್ಯಕ್ರಮ ಮುಗೀತು. ಯಾರ್ಯಾರು ಎಷ್ಟೆಷ್ಟು ದುಡ್ಡು ಕೊಟ್ಟರು, ಯಾರ್ಯಾರು ಏನೇನು ಕೊಟ್ಟರು ಅಂತ ನೋಡ್ತಾ ಇದ್ದೀವಿ ಎಲ್ಲರೂ.
ಅಜ್ಜಿಗೆ ಬರ್ಬೇಕು. ತಂಗಿನೂ ಲೆಸ್, ತಂಗಿನೂ ಲೆಸ್, ಗೌರ್ಮೆಂಟ್ ಜಾಬ್ ಅದು. ಆಕಿಗೆ ಏನ್ ಕೊಡ್ತೀವಿ?
ಎಷ್ಟಾಗಿವಮ್ಮ?
ಚಿಕ್ಕಮ್ಮ ಇಲ್ಲಿ ನೋಡಿ. ನಾನು ಕೇಳಿಲ್ಲ, ನಾನು ಕೊಡೋಂತ ಕೇಳಿಲ್ಲ ಸುಮ್ಮನೆ.
ಕೆಂಪು ನೋಟಿಗಾಗಿ ಜಗಳ.
ದುಡ್ಡಿಗಾಗಿ ಹೊಡೆದಾಡಿದ ಮುಗೀತು. ಸೊ ಅದೆಲ್ಲ ಫನ್ನಿಗಾಗಿ ಅಷ್ಟೇ. ಸೊ ಸ್ವಲ್ಪ ಚಿಪ್ಸ್ ಇದ್ವು, ಚಿಪ್ಸ್ ತಿನ್ಕೊಂಡು ಹಾಗೆ ನನ್ನ ತಂಗಿ ಕಾಫಿ ಮಾಡ್ತಾಯಿದ್ಲು ಸ್ಟ್ರಾಂಗಾಗಿ. ಅದನ್ನು ಸ್ವಲ್ಪ ಕುಡಿಯೋಣ ಅಂತ ವೇಟಿಂಗ್ ಲಿಸ್ಟಲ್ಲಿ ಕೂತ್ಕೊಂಡಿದ್ವಿ. ಅದ್ರ ಮಧ್ಯ ಇನ್ನು ಕಾರ್ಡ್ಸ್ಗಳಿದ್ವು. ಸೊ ಅದರೊಳಗಡೆ ಯಾರಾದರೂ ಇನ್ನಾದರೂ 20 ರೂಪಾಯಿ, 30 ರೂಪಾಯಿ ಇಟ್ಟಿರ್ತಾರೇನೋ ಅಂತ ದೇಪ್ತಾ ಇದ್ದೀನಿ. ಯಾವುದು ಎಲ್ಲ ಎತ್ಕೊಂಡ್ಬಿಟ್ಟಿದ್ದಾರೆ, ಯಾವುದು ಉಳಿಸಿಲ್ಲ. ಸೊ ಓಕೆ, 100 ರುಪಿ ಕೊಟ್ಟಿದ್ದಾರಲ್ವಾ, ಅದನ್ನೇ ಇಟ್ಕೋತೀನಿ. ಎಲ್ರಿಗೂ ಅಷ್ಟೇ ಕೊಟ್ಟಿದ್ದು ಅವರು 100 ರುಪಿ ಮಾತ್ರ. ನಮ್ಮ ದೊಡ್ಡ ಸಿಸ್ಟರಿಗೆ ಮಾತ್ರ 200 ರೂಪಾಯಿ ಕೊಟ್ಟಿದ್ದು. ಮುದ್ರೆ ತೋರಿಸಿರೋ ವಿಡಿಯೋನ ಕಾಫಿ ಕುಡ್ಕೋತಾ ಎಂಡ್ ಮಾಡ್ತಾ ಇದ್ದೀವಿ. Thank you so much ಎಲ್ಲ ನನ್ನ ವಿಡಿಯೋ ನೋಡಿದ್ದಕ್ಕೆ. ಹಾಗೆ ನೆಕ್ಸ್ಟ್ ವಿಡಿಯೋ ಕಾಯ್ತಾ ಇರಿ. ಬಾಯ್.